ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಮುಂಬೈನ ದಾದರ್ ಚೈತ್ಯ ಭೂಮಿಗೆ ತೆರಳಿ ದರ್ಶನ ಪಡೆದ ಸಹಸ್ರಾರು ಜಕ್ಕಲಿ ಗ್ರಾಮದ ಕುಟುಂಬಸ್ಥರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಜಕ್ಕಲಿ ಗ್ರಾಮದ ಸಹಸ್ರಾರು ದಲಿತ ಕುಟುಂಬಸ್ಥರು ಸತತವಾಗಿ ನಾಲ್ಕನೇ ಬಾರಿ ದಲಿತ ವಿದ್ಯಾರ್ಥಿ ಪರಿಷತ್ ಗದಗ ಜಿಲ್ಲಾ ಘಟಕ ಹಾಗೂ ರೋಣ ತಾಲೂಕು ಘಟಕದ ನೇತೃತ್ವದಲ್ಲಿ ಡಿಸೆಂಬರ್ ನಾಲ್ಕರಂದು ಗದಗ ರೈಲ್ವೆ ನಿಲ್ದಾಣದಿಂದ ಛತ್ರಪತಿ ಶಿವಾಜಿ ರೈಲು ಮೂಲಕ ಮುಂಬೈನ ದಾದರ್ ಚೈತನ್ಯ ಭೂಮಿಗೆ ದಿನಾಂಕ ಆರರಂದು ತೆರಳಿ ದರ್ಶನ ಪಡೆಯುವುದರ ಮೂಲಕ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನಾಚರಣೆ ಆಚರಿಸಿದರು. ಮಹಾಪರಿನಿರ್ವಾಣ ದಿನಾಚರಣೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರೋಣ ತಾಲೂಕು ಜಕ್ಕಲಿ ಗ್ರಾಮದ ಕುಟುಂಬಸ್ಥರು ದಾದರ್ ಚೈತ್ಯ ಭೂಮಿಗೆ ತೆರಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೇಣಬತ್ತಿ ಹಚ್ಚುವುದರ ಮೂಲಕ ಗೌರವ ಸಮರ್ಪಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ದರ್ಶನ ಪಡೆದು ದಲಿತ ಯುವ ಮುಖಂಡ ಅಂದಪ್ಪ ಮಾದ್ರ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮಾಜಕ್ಕೆ ಕೊಟ್ಟ ಕೊಡುಗೆ ಅಪಾರ. ವಿದ್ಯಾರ್ಥಿಗಳು ಹಾಗೂ ಯುವಕರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಸಾಗಬೇಕು. ಬಾಬಾ ಸಾಹೇಬ್ರ ಆಶಯದಂತೆ ಎಲ್ಲರೂ ಕೂಡ ಶಿಕ್ಷಣವಂತರಾಗಿ ಏನಾದರೂ ಸಾಧನೆ ಮಾಡಬೇಕು ಅಂದ್ರೆ ಅದು ಸಂವಿಧಾನದಿಂದ ಎಲ್ಲಾ ವರ್ಗದ ಜನರಿಗೆ ಸಮಾನತೆಯನ್ನ ನೀಡಿದ್ದಾರೆ ಎಂದು ಹೇಳಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪುಣ್ಯ ಆರಾಧನೆಗಾಗಿ ಇವತ್ತು ಜಕ್ಕಲಿ ಗ್ರಾಮದಿಂದ ಸುಮಾರು ನಲವತ್ತೈದರಿಂದ ಐವತ್ತು ಜನ ನಾವು ದಾದರ್ ಚಲೋ ಚೈತ್ಯ ಭೂಮಿಗೆ ಹೊರಡ್ತಾ ಇದ್ದೇವೆ. ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಿತಾಭಸ್ಮ ಚೈತ್ಯ ಭೂಮಿಯನ್ನು ನೋಡಿ ದರ್ಶನ ಪಡೆಯುವುದಕ್ಕಾಗಿ ಜಕ್ಲಿ ಗ್ರಾಮದಿಂದ.
कृपया ध्यान दीजिए, गाड़ी संख्या एक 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 चार शून्य छत्रपति।
ತದನಂತರ ಸಹಸ್ರಾರು ಕುಟುಂಬಸ್ಥರೊಂದಿಗೆ ಬಾಬಾ ಸಾಹೇಬ್ ರಾಜಗೃಹ ನಿವಾಸವನ್ನ ವೀಕ್ಷಣೆ ಮಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುಣ್ಯತಿಥಿಯಂದು ದಾದರ್ನಲ್ಲಿ ಸಂಚಾರ ಪೊಲೀಸರ ಬಿಗಿ ಭದ್ರತಾ ಬಂದೋಬಸ್ತ್ ನಡುವೆ ದೇಶದ ವಿವಿಧ ಭಾಗಗಳಿಂದ ಲಕ್ಷಾಂತರ ಜನ ಚೈತ್ಯ ಭೂಮಿಯಲ್ಲಿ ಜಮಾಯಿಸುತ್ತಾರೆ. ದಾದರ್ನ ಬೀದಿಗಳು ಅಂಬೇಡ್ಕರ್ ಅವರ ಚಿತ್ರಗಳು, ಧ್ವಜಗಳು ಮತ್ತು ಇತರ ವಸ್ತುಗಳನ್ನು ಮಾರಾಟ ಮಾಡುವ ವ್ಯಾಪಾರಿಗಳಿಂದ ತುಂಬಿದ್ದು, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪ್ರಾರಂಭವಾದ ಮಹಾಪರಿನಿರ್ವಾಣ ದಿವಸ್ ಆಚರಣೆಗಳು ಮಹಾರಾಷ್ಟ್ರದ ಒಳನಾಡು ಮತ್ತು ದೇಶದಾದ್ಯಂತ ಇತರ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯ ಜನರನ್ನ ಆಕರ್ಷಿಸುವ ಸ್ಥಳವಾಗಿದ್ದು, ಅಂಬೇಡ್ಕರ್ ಅವರ ವಿಶ್ರಾಂತಿ ಸ್ಥಳವಾದ ಚೈತ್ಯ ಭೂಮಿಯಲ್ಲಿ ಲಕ್ಷಾಂತರ ಭಕ್ತರು ಸರತಿ ಸಾಲಲ್ಲಿ ನಿಂತು ದರ್ಶನ ಪಡೆಯೋದ್ರ ಮೂಲಕ ಅವರಿಗೆ ಗೌರವ ಸಲ್ಲಿಸುತ್ತಾರೆ.
ಇದೇ ಸಂದರ್ಭದಲ್ಲಿ ಹನುಮಂತ ಮಾದರ, ರೇವಪ್ಪ ಮಾದರ, ನಿಂಗಪ್ಪ ಮಾದರ್, ಶಿವಗಂಗಮ್ಮ ಮಾದರ್, ಶಿವಮ್ಮ ಮಾದರ, ಮಲ್ಲೇಶ್ ಮಾದರ, ಪ್ರಶಾಂತ್ ಮಾದರ, ಪ್ರಕಾಶ್ ಮಾದರ, ಹೇಮಂತ್ ಮಾದರ, ದ್ಯಾಮಣ್ಣ ಮಾದರ, ಸತ್ಯವ್ವ ಮಾದರ, ಮುತ್ತಪ್ಪ ಮಾದರ, ಜಗದೀಶ್ ಮಾದರ, ಆನಂದ್ ಮಾದರ, ಕಿರಣ ಮಾದರ, ಗೋಪಾಲ್ ಮಾದರ, ದೇವರಾಜ್ ಮಾದರ, ರಮೇಶ್ ಮಾದರ ಸೇರಿ ಮಕ್ಕಳು ಇನ್ನೂ ಅನೇಕರು ಉಪಸ್ಥಿತರಿದ್ದರು.